ಇದೆ. ನಮ್ಮ ಮನೆ ಮಗ, ನಮ್ಮ ಮನೆ ಮಗ ಅಂತ ಅಂತ ಇದ್ದಾರೆ. ಆ ಒಂದ್ ಒಂದಾನೊಂದ್ ಕಾಲದಲ್ಲಿ ಹನುಮಂತು ಅವರು ಬರೀ ದಾವಣಗೆರೆಗೆ ಮಾತ್ರ ಸೀಮಿತವಾದಂತವ್ರು. ದಾವಣಗೆರೆಯ ಒಂದು ಚಿಕ್ಕ ಗ್ರಾಮ, ಆ, ಹಾವೇರಿಯ ಚಿಕ್ಕ ಒಂದು ಗ್ರಾಮದಲ್ಲಿ, ಗ್ರಾಮಕ್ಕಷ್ಟೇ ಸೀಮಿತವಾದಂತ ಹನುಮಂತು ಅವರು ಇಡೀ ಇಂಡಿಯಾನೇ ಹೊಗಳ್ತಾ ಇದೆ, ಇಡೀ ಕರ್ನಾಟಕ ಇಂಡಿಯಾನೇ. ಇಷ್ಟು ಮುಗ್ಧತೆ ಏನ್ ಅನ್ನಿಸ್ತಾ ಇದೆ ಮತ್ತೆ ನಮ್ಗೆ?
ನಮಗೆಲ್ಲ ಚಲೋ ಅನಸ್ತೈತೆಪ್ಪ, ಚಲೋ ಅನಸ್ತು ನಮಗೂ.
ಹ್ಮ್ ಓಕೆ.
ಹ್ಮ್, ಬಂದ್ ನೋಡಿ ಮಗನ್ನ ಖುಷಿ ಪಡೆದೆ. ಈಗ ಹೊಂಟೀವಿ ನಾವು.
ಅಂತೀರಿ ಈಗ ಅವರ ಬುದ್ಧಿವಂತಿಕೆ ಆಗ್ಬೋದು ಅಥವಾ ಅವರ ಒಂದು ಜಾಣ್ಮೆಯಿಂದ ಆಟ ಆಡುವಂತ ರೀತಿ ಆಗ್ಬೋದು, ಮತ್ತೆ
ಅವ್ರ ಬುದ್ಧಿವಂತಿಕೆ.
ಈಗ ನನ್ಗ ಬಾಳ ಹೊಟ್ಟೆ ಹಸ್ದೈತಿ.
ಯಾರನ್ನೂ ನಿಲ್ಸಿಲ್ಲ ಅಂತ ನಿಂತಿರೋದು ಖುಷಿ ಅನ್ಸ್ತದ.
ಖುಷಿ ಚಲೋ ಖುಷಿ ಅನ್ಸತಿ.
ಓಕೆ. ದಾವಣಗೆರೆಗೆ ಅಥವಾ ಹಾವೇರಿಗೆ ಅಷ್ಟೇ ಸೀಮಿತವಾದಂತ, ಹಾವೇರಿಯ ಒಂದು ಚಿಕ್ಕ ಗ್ರಾಮಕ್ಕೆ ಅಷ್ಟೇ ಸೀಮಿತವಾದಂತ ಹನುಮಂತು ಅವರು ಇವತ್ತಿಗೆ ಇಡೀ ದೇಶಾದ್ಯಂತ ಹೊಗಳ್ತಾ ಇರ್ತಕ್ಕಂಥದ್ದು. ಸೊ ಏನ್ ಅನ್ನಿಸ್ತಾ ಇದೆ, ಒಂದು ಕುರಿಗಾಹಿ ಹನುಮಂತು ಅವರು ಇವತ್ತು ಇಷ್ಟು ಘಟಾನುಘಟಿಗಳನ್ನ ಎದುರಿಸಿ, ಇಷ್ಟು ಘಟಾನುಘಟಿಗಳಿಗೆ ಫೈಟ್ ಕೊಟ್ಟು ಬಿಗ್ ಬಾಸ್ ನಲ್ಲಿ ಟಾಪ್ ಸಿಕ್ಸ್ ಕಂಟೆಸ್ಟೆಂಟ್ ಗಳಲ್ಲಿ ಅವರು ಆಗಿದ್ದಾರೆ. ಇಡೀ ಕರ್ನಾಟಕ ಮಾತಾಡ್ಕೊಂತ ಇರ್ತಕ್ಕಂಥದ್ದು. ಆ, ಯಾರು ಗೆಲ್ತಾರೆ ಅಂತ ಕೇಳಿದ್ರೆ ಹನುಮಂತು ಅನ್ನೋ ಒಂದು ಪದ ಬಿಟ್ಟು ಬೇರೆ ಮಾತಾಡ್ತಾ ಇಲ್ಲ.
ಹ್ಞೂ ಹ್ಞೂ
ಸೊ ಅದ್ರ ಬಗ್ಗೆ ಎಷ್ಟು ಖುಷಿ ಇದೆ ತಮ್ಗೆ?
ಚಲೋ ಅನ್ಸತ್ತೆ ರೀ.
ಚಲೋ ಅನ್ಸುತ್ತೆ.
ಗೆದ್ದು ಬಂದ್ರೆ ಚಲೋ ಅನ್ಸುತ್ತೆ.
ಹ್ಮ್
ಗೆದ್ದು ಬಂದ್ರೆ ಚಲೋ ಅನ್ಸುತ್ತೆ.
ಹ್ಮ್ ಗೆದ್ ಗೆದ್ ಬರ್ತಾರೆ ಅಂತ ಅನ್ಸುತ್ತಪ್ಪ ನಿಮ್ಗೆ?
ಹಾಂ,
ಹ?
ಹ್ಞೂ, ಆಯ್ತು.
ಗೆದ್ ಬರ್ತಾರೆ ಅನ್ಸುತ್ತ?
ಹ್ಞೂ, ವಿಶ್ವಾಸ ಇದೆ,
ಓಕೆ, ವಿಶ್ವಾಸ ಇದೆ ತಮ್ಗೆ.
ವಿಶ್ವಾಸ ಇದೆ.
ಓಕೆ, ಈಗ ನೋಡಿ ಎಲ್ಲೆಲ್ಲೂ ಹನುಮಂತುದೇ ಘಂಟಾಘೋಷ ಧ್ವನಿ ಕೂಗ್ತಾ ಇರ್ತಕ್ಕಂಥದ್ದು. ಇಲ್ಲಿ ಬಂದು ನಾವ್ ಇನ್ನ ಅಂದ್ರೆ ಪಬ್ಲಿಕ್ ರಿವ್ಯೂ ಮಾಡ್ಬೇಕಾದ್ರೂ ಕೂಡ ಹನುಮಂತು ಗೆಲ್ಬೇಕು, ಹನುಮಂತು ಗೆಲ್ಬೇಕು ಅನ್ನೋದು ಅಷ್ಟೇ ಜನರ ಮನಸ್ಥಿತಿ ಇರೋದು. ಅದಕ್ಕೆಲ್ಲ ನೀವು ಬೆಳೆಸಿ ಹುಟ್ಟದಾಗ್ಲಿಂದ ಸಾಕಿರ್ತಕ್ಕಂಥದ್ದು, ಆ ಒಂದು ಫೀಲ್ ಹೆಂಗ್ ಅನ್ಸುತ್ತೆ ನಿಮ್ಗೆ?
ಚಲೋ ಅನಿಸ್ತೈತೆ ರೀ, ಚಲೋ ಅನಿಸುತ್ತೆ.
ಚಲೋ ಅನ್ಸುತ್ತೆ.
ಈಗ ಬಂದಿದ್ದು ಸೊಟ್ಟು ನಮ್ಗೆ ಚಲೋ ಅನಿಸ್ತೈತಿ.
ಹ. <laughs> ಅವ್ರೇನು.